ಕೈಗಾರಿಕೆಗಳು ತರ್ತೀವಿ ಅಂದ್ರು. ಮರ್ತೋಗ್ಬಿಟ್ರ ನೀವು ಹೇಳಿರುವಂಥ ಭಾಷಣ ಮಾತುಗಳು? ಇವತ್ತು ಯಾಕೆ ಕೈಗಾರಿಕೆಗಳು ತರುವಂಥ ಪ್ರಯತ್ನ ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀವಿ? ನಿಮ್ಮ ಕ್ಷೇತ್ರದಲ್ಲಿ ಎಷ್ಟು ಮಾಡಿದ್ದಾರೆ ಹೇಳಿ? ಎರಡ್ ಸಾವಿರದ ಹದಿಮೂರರಿಂದ ಎಷ್ಟು ಎಕರೆ ಭೂಮಿ ಕೈಗಾರಿಕೆಗೆ ಗುರುತಿಸಿದ್ರೆ ಹೇಳಿ? ಈ ಸ್ಟೇಡಿಯಂಗೆ ಏನು ತಾವು ಕಾರ್ಯಕ್ರಮ ಹಾಕೊಂಡಿದ್ರಿ, ಏನು ಇದಕ್ಕೆ ಬದಲಾವಣೆ ತರುವಂತ ಏನು ಪ್ರಯತ್ನ ಮಾಡಿದ್ರಿ? ಇಂಡೋರ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಅವಾಗ ನಾವು ಶಾಸಕರಿದ್ದಂಥ ಸಂದರ್ಭದಲ್ಲಿ ಆಗಿದ್ದು, ನನಗೆ ನಾನೇ ಬಂದಿದ್ದೀನಿ ಕಾಮಗಾರಿ ಆಗುವಂಥ ಸಂದರ್ಭದಲ್ಲಿ, ಬಚ್ಚೇಗೌಡರು ಶಾಸಕರಿದ್ದಂಥ ಸಂದರ್ಭದಲ್ಲಿ.
ನಾಳೆನೇ ಕೊಡ್ತೀನಿ, ನಾಳೆನೇ ಕೊಡ್ತೀನಿ ರೀ, ನಾಳೆನೇ ಕೊಡ್ತೀನಿ. ಪಾಪ ಅವರಿಗೆ ಅಷ್ಟು ಕೂಡ ನೋಡಿ ಅವ್ರಿಗೆ ಸ್ವಾ ಸಾಮರ್ಥ್ಯ ಇಲ್ಲ. ಅವ್ರ ಅಧಿಕಾರಿಗಳ ಹತ್ರ ಎಲ್ಲಿ ಜಮೀನಿದೆ, ಸರ್ಕಾರಿ ಜಮೀನಿದೆ ಅಂತೇಳಿ ಹದಿನೈದು ತಿಂಗಳಾಗಿದೆ, ತಗೊಳಕ್ಕಾಗಿಲ್ಲ ಅಂದರೆ ಮುರುಕಾಗುತ್ತೆ ನನಗಿಂತ ಆಡಳಿತ.
Doctor K ಸುಧಾಕರ್ versus doctor M C ಸುಧಾಕರ್, ಗಾಳಿಯಲ್ಲಿ ಗುಂಡು ಬೇಡ, ದಾಖಲೆ ಕೊಡಿ. ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ಸರ್ಕಾರ ಇದ್ದೇ ಇರುತ್ತೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ರು. ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಉಸ್ತುವಾರಿ ಸಚಿವರ ಮೇಲೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ವಾಗ್ದಾಳಿ ಮಾಡಿದ್ರು. ರಾಜ್ಯದಲ್ಲಿ ಕಾಂಗ್ರೆಸ್ ಬಂದಾಗ್ನಿಂದ ಅಭಿವೃದ್ಧಿ ಕುಂಠಿತವಾಗಿದೆ ಅಂತ ಆರೋಪಿಸಿದ್ರು. ನೀವು ರಾಜಕೀಯಕ್ಕೆ ಬರೋದಕ್ಕಿಂತ ಮುಂಚೆ ನಾನು ಶಾಸಕ ಅಂತ ಉಸ್ತುವಾರಿ ಸಚಿವರು ಈಗ ಟಾಂಗ್ ಕೊಟ್ಟಿದ್ದಾರೆ.
ನಮ್ಮ ಪಕ್ಷ ಒಂದು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರ್ತಕ್ಕಂಥ ಪಕ್ಷ. ಹಾಗಾಗಿ ಎಸ್ ಬಾಸ್ ಅಂತ ಕೇಳೋದಿಲ್ಲ ಬಿ ಜೆ ಪಿಯಲ್ಲಿ. ಅವರವರು ಅಭಿಪ್ರಾಯಗಳು ಅವರು ವ್ಯಕ್ತಪಡಿಸ್ತಾರೆ. ಆದರೆ ಆ ವ್ಯಕ್ತಪಡಿಸುವಂಥದ್ದನ್ನು ನಮ್ಮ ಪಕ್ಷಕ್ಕೆ ಹಾನಿ ಆಗದೇ ಇರುವಂಥ ರೀತಿಯಲ್ಲಿ ನಾವೆಲ್ಲ ನಡ್ಕೊಂಡ್ರೆ ಒಳ್ಳೆಯದಾಗ್ತದೆ. ಯಾಕೆಂದರೆ ಅದಕ್ಕೆ ಫೋರಮ್ ಇರುತ್ತೆ. ನಮ್ಮ ಭಿನ್ನಾಭಿಪ್ರಾಯಗಳನ್ನು ನಾವು ವ್ಯಕ್ತಪಡಿಸೋದಕ್ಕೂ ಕೂಡ ಅದಕ್ಕೊಂದು ವೇದಿಕೆ ಇದೆ. ಅದು ಪಕ್ಷದ ವೇದಿಕೆ ಆಗಬೇಕು, ಅಲ್ಲಿ ನಾವು ವ್ಯಕ್ತಪಡಬೇಕು. ತಾವೆಲ್ಲ ಇಷ್ಟು ಕ್ಯಾಮ್ರಾಗಳಿದೆ ಅಂತೇಳಿ ನಾನು ವ್ಯಕ್ತಪಡಿಸುವಂಥದ್ದು ಸಮಂಜಸ ಅಲ್ಲ.
ಸರ್, ಒಳ ಮೀಸಲು.
ಅದಕ್ಕೋಸ್ಕರ ನಾನು ಎಲ್ರಿಗೂ, ಎಲ್ಲ ಹಿರಿಯರಿದ್ದಾರೆ, ನಾನು ಇಷ್ಟೇ ಮನವಿ ಮಾಡ್ತೇನೆ. ಇವತ್ತು ಜನಸಾಮಾನ್ಯರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಸಿಕ್ಕುವಂಥ ಔಷಧಿ ಅದನ್ನು ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಸರ್ಕಾರಿ ವೈದ್ಯಕೀಯ ಕಾಲೇಜುಗಳ ಆವರಣದಲ್ಲಿರ್ತಕ್ಕಂಥ ಆಸ್ಪತ್ರೆಗಳಲ್ಲಿ ನಿರ್ಬಂಧ ಮಾಡ್ತೀವಿ ಅಂತ ಹೇಳಿರುವಂಥದ್ದು ನಿಜವಾಗಿಯೂ ಕೂಡ ಅತ್ಯಂತ ಖೇದಕರವಾಗಿರ್ತಕ್ಕಂಥ ವಿಷಯ ಮತ್ತು ಜನ ವಿರೋಧಿಯಾಗಿರ್ತಕ್ಕಂಥ ಒಂದು ನಿಲುವು. ಬಡವರಿಗೆ ನೇರವಾಗಿ ಕೊಳ್ಳಿಪೆಟ್ಟನ್ನು ಕೊಡುವಂಥ ಒಂದು ಆದೇಶ. ಇದನ್ನು ನಾನು ಉಗ್ರವಾಗಿ ಖಂಡಿಸ್ತೇನೆ. ನನ್ನ ಕಾಲಾವಧಿಯಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಮಳಿಗೆಗಳನ್ನು ಈ ರಾಜ್ಯದಲ್ಲಿ ತೆರೆದಿದ್ದೇವೆ.
ಇದು ಒಂದು ಕುಟುಂಬಕ್ಕೆ ಅವ್ರಿಗೇನಾದರೂ ಗೊತ್ತಿದೆಯಾ? ಒಂದು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಉಳಿತಾಯ ಆಗ್ತಾ ಇದೆ ಇವತ್ತು. ಯಾರಿಗೆ ಬಿ ಪಿ ಇದೆ, ಶುಗರ್ ಇದೆ ಅಂತ ಒಂದು ಪುಣ್ಯದ ಕೆಲಸ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಮಾಡಿದರೆ ಅಂಥ ಮಳಿಗೆಗಳನ್ನು ಮುಚ್ಚಾಕ್ತೀವಿ ಅಂತ ಹೇಳುವಂಥ ಹೇಳಿಕೆ, ಈ ನಿಲುವಿದೆಯಲ್ಲ, ಇದು ಜನವಿರೋಧಿ ನಿಲುವಾಗಿದೆ, ಬಡವರ ವಿರೋಧಿ ನಿಲುವಾಗಿದೆ. ಇದು ನಿಜವಾಗಿಯೂ ಕೂಡ ಒಳ್ಳೆಯದಲ್ಲ. ತಕ್ಷಣ ನಿಮ್ಮ ಆದೇಶವನ್ನು ಹಿಂಪಡೆದು ಈ ಮಳಿಗೆಗಳು, ಜನೌಷಧಿ ಮಳಿಗೆಗಳು ಮುಂದುವರಿಲಿಕ್ಕೆ ಅವಕಾಶ ಮಾಡಿ. ತಮ್ಮ ಕೈಯಲ್ಲಿ ಆದರೆ ಪ್ರತಿಯೊಂದು ಪಿ ಎಚ್ ಸಿ ಹಂತದಲ್ಲಿ ನಾನು ಹಿಂದೆ ಆದೇಶ ಮಾಡಿದ್ದೆ, ಮತ್ತು ಕಮ್ಯುನಿಟಿ ಹೆಲ್ತ್ ಸೆಂಟರ್ ಎಲ್ಲಿದೆ, ತಾಲೂಕು ಆಸ್ಪತ್ರೆಗಳು, ಜಿಲ್ಲಾ ಆಸ್ಪತ್ರೆಗಳ ಆವರಣದಲ್ಲಿ ಒಂದಲ್ಲಿದ್ದರೆ ಎರಡು ಮಳಿಗೆಗಳನ್ನು ಮಾಡಿ.
ಬೇಡಿಕೆ ಇದೆ, ಅದನ್ನು ಮಾಡ್ತಾ ಇದ್ವಿ ನಾವು. ಹಳೆ ಇದನ್ನ ಯು ಜಿ ಡಿ ವ್ಯವಸ್ಥೆಗಳನ್ನ ಎಲ್ಲೆಲ್ಲಿ ಸುಮಾರು ಮೂವತ್ತು ವರ್ಷದಿಂದ ಆಗಿರ್ತಕ್ಕಂಥದ್ದು. ಸಾಕ್ಷಿ ಗುಡ್ಡೆಗಳು ಕೇಳ್ತಾ ಇದ್ವಿ, ಚಿಂತಾಮಣಿ ಸಾಕ್ಷಿ ಗುಡ್ಡೆಗಳು, ಇರೋ ಗುಡ್ಡೆಗಳೆಲ್ಲ ನಮ್ಮದೇ ಸಾಕ್ಷಿ ಗುಡ್ಡೆಗಳು. ಒಂದಿಂದ ಪ್ರತಿಯೊಂದಿಂದ ಹಿಡಿದು ಯಾವತ್ತಾಯ್ತು ಚಿಂತಾಮಣಿ ಬಸ್ ಸ್ಟ್ಯಾಂಡ್, ಎಷ್ಟು ದೊಡ್ಡ ಜಾಗದಲ್ಲಿದೆ ಬಸ್ ಸ್ಟ್ಯಾಂಡ್, ಪಾಲಿಟೆಕ್ನಿಕ್ ಯಾರು ಮಾಡಿದ್ದು, ಡಿಗ್ರಿ ಕಾಲೇಜ್ ಯಾರು ಮಾಡಿದ್ದು, ಒಂದು ಬಸ್ ಸ್ಟ್ಯಾಂಡ್ ಇರ್ಬೋದು, ಒಂದು ಎ ಒಂದು A P M C market ಯಾರು ಸ್ಥಾಪನೆ ಮಾಡಿದ್ದು ಚಿಂತಾಮಣಿಯಲ್ಲಿ? I D S M ಇವತ್ತು ಚಿಂತಾಮಣಿಯಲ್ಲಿ ಮುನ್ನೂರ ಎಪ್ಪತ್ತಕ್ಕಿಂತ ಹೆಚ್ಚು ಅಂಗಡಿ ಮಳಿಗೆಗಳು ಮುನ್ಸಿಪಾಲಿಟಿ ವ್ಯಾಪ್ತಿಯಲ್ಲಿದೆ. ಯಾರು ಇದೆಲ್ಲ ಮಾಡಿಸಿದ್ದು? ಇವತ್ತು ನಾಲ್ಕು ಕೋಟಿ ರೂಪಾಯಿ ಇದೆ ಇವತ್ತು I D S M T account ಅಲ್ಲಿ. ಇನ್ನೂ ಜಾಸ್ತಿ ಆಗ್ಬೇಕಾಗಿತ್ತು. ಹಿಂದೆ ಹತ್ತು ವರ್ಷ ಯಾವುದೇ ರೀತಿ ವಸೂಲಿ ಮಾಡ್ತೀರಾ, ದಾಖಲಾತಿಗಳಿಲ್ದಿರ ಮಾಡಿದ ಪರಿಣಾಮ ಇವತ್ತಾಗಿದೆ. ಸ್ಟೇಡಿಯಂ ಅಕೌಂಟಲ್ಲಿ ಇವತ್ತು ಸರಿಸುಮಾರು ನಾಲ್ಕು ಕೋಟಿ ರೂಪಾಯಿ ಇದೆ ಚಿಂತಾಮಣಿ ಸ್ಟೇಡಿಯಂ ಅಕೌಂಟಲ್ಲಿ. ಇನ್ನ ಎರಡು ಕೋಟಿ ರೂಪಾಯಿ ಇವತ್ತು ಹಿಂದಿನ ಆಡಳಿತ ಮಾಡಿರ್ತಕ್ಕಂಥ ಎಡವಟ್ಟುಗಳಿಂದ ಇನ್ನೂ ಇವತ್ತು ಎಂಬತ್ತು ತೊಂಬತ್ತು ಲಕ್ಷ ಬಾಕಿ ಉಳಿಸ್ಕೊಂಡಿದ್ದಾರೆ, ಸಬ್ಲೀಸ್ ಕೊಟ್ಕೊಂಡಿದ್ದಾರೆ, ಎಲ್ಲ ರೀತಿಯ ಅವ್ಯವಸ್ಥೆ ಮಾಡಿದ್ದಾರೆ ಹತ್ತು ವರ್ಷಗಳಲ್ಲಿ. ಯಾರು ಇದನ್ನೆಲ್ಲ ಮಾಡಿದ್ರು? ಮ್ಯಾಂಗೋ ಡೆವಲಪ್ಮೆಂಟ್ ಸೆಂಟ್ರು ನಂದು, ನಾನು ಕಾಸು, ನನ್ನ ಕನಸಿನ ಕುಡಿಯೋದು, ನನ್ನ ಆಲೋಚನೆ ಅದು, ನನ್ನ ಶ್ರಮ ಅದು. ಮ್ಯಾಂಗೋ ಡೆವಲಪ್ಮೆಂಟ್ ಸೆಂಟರ್ ಚಿಂತಾಮಣಿಯಲ್ಲಿ ಮಾಡಿಕೇರಿ ಕ್ರಾಸಲ್ಲಿ ಮಾಡಿರ್ತಕ್ಕಂಥ, ನಾನು ಎಲ್ಲಿ ಬೇಕಾದ್ರೆ ಇವತ್ತು ಹಿತ್ತಲ ಮನೆ ಅಂತಕ್ಕಂಥ ಅಧಿಕಾರಿ ಇವತ್ತು ಬದುಕಿದ್ದಾರೆ. ಕರ್ಕೊಂಬಂದು ಹೇಳಿ ಯಾರು ಅದನ್ನ ಹೋಗಿದ್ದು, ಯಾರು ಪ್ರಪೋಸಲ್ ಕೊಟ್ಟಿದ್ದು, ಯಾರು ಯಾರು ಅದನ್ನು ಮಂಜೂರು ಮಾಡಿಸ್ಕೊಂಡ್ ಬಂದವ್ರು ಯಾರು, ಜಾಗ ಕೊಡಿಸಿದವ್ರು ಯಾರು ಹತ್ತು ಎಕರೆ.
ನೀವು ಉನ್ನತ ಮಟ್ಟಕ್ಕೆ ಏರಲು ನಮ್ಮದೇನು ಅಭ್ಯಂತರ ಇಲ್ಲ, ಆದ್ರೆ ಗಾಳಿಲ್ ಗುಂಡು ಹೊಡೆಯೋದ್ ಬೇಡ, ನೇರ ದಾಖಲೆ ಕೊಡಿ ಅಂತ ಕೇಳಿದ್ರು. ನಿಮ್ಮನ್ನೆಲ್ಲಿ ಇಟ್ಕೊಂತೀರಾ ಅಂತ ಎಂಪಿಗೆ ಪ್ರತಿಕ್ರಿಯೆ ಕೊಟ್ಟ ಸಚಿವ ಎಂಸಿ ಸುಧಾಕರ್ ಆರೋಪಗಳ ಸುರಿಮಳೆಗೈದಿದ್ದಾರೆ.
ನನ್ನ ಕೇಳೋ ಬದಲು ಪಾಪ ಈ ಚಿಕ್ಕಬಳ್ಳಾಪುರನ ಅಭಿವೃದ್ಧಿ ಮಾಡ್ತೀನಿ ಅಂತ ಬಂದಿದ್ದಾರಲ್ಲ, ಅವರನ್ನು ಕೇಳಿದ್ರೆ ಹೆಚ್ಚು ಸಮಂಜಸ ಅಲ್ವಾ? ನನಗೆ ಇದು ಅನ್ವಯಿಸಲ್ಲ, ಯಾಕೆಂದರೆ ನಾನಿಲ್ಲ ಈಗ.
ನಾನು ಶಾಸಕನಾಗಿ ಬೇರೆ ಕಡೆಗೆ ಹೋಗಿದ್ದಿದ್ರೆ, ನಮ್ಮ ಪಾಲನ್ನು ಬೇರೆ ಪಾ ಕ್ಷೇತ್ರಗಳಿಗೆ ಹೋಗಿದ್ರೆ ನನ್ನ ಕೇಳೋದು ಸರಿ. ಈಗ ನಾನು ಆ ಸ್ಥಾನದಲ್ಲಿಲ್ಲ, ಸ್ಥಾನದಲ್ಲಿರೋರ್ನ ಕೇಳಬೇಕು. ಯಾಕೆಂದರೆ ಇವತ್ತು ಆ ಒಂದು ಡ್ರಗ್ಸು ಭಾಳಷ್ಟು ತುಟ್ಟಿಯಾಗಿದೆ. ಬ್ರ್ಯಾಂಡೆಡ್ ಮೆಡಿಸಿನ್ ತಗೋಬೇಕು ಅಂತಂದರೆ ಹತ್ತು ರೂಪಾಯಿ ಆಗುವಂಥ ಮೆಡಿಸಿನ್ನು ನಮ್ಮ ಜನೌಷಧಿಯಲ್ಲಿ ಒಂದು ರೂಪಾಯಿಗೆ ಸಿಕ್ಕುತ್ತೆ, ಅರವತ್ತು ಪೈಸೆಗೆ ಸಿಕ್ಕುತ್ತೆ. ಶೇಕಡ ತೊಂಬತ್ತರಷ್ಟು ಕಡಿಮೆ ಇದೆ ಕೆಲವು ಡ್ರಗ್ಸಲ್ಲಿ. ಇಂಥ ಪುಣ್ಯದ ಕೆಲಸ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಅದಕ್ಕೆ ನೀವು ಕೊಳ್ಳಿ ಪೆಟ್ಟನ್ನು ಕೊಡುವಂಥದ್ದು ಬೇಡ. ರಾಜಕೀಯ ವೈಷಮ್ಯ, ರಾಜಕೀಯ ದ್ವೇಷವನ್ನು ಈ ರೀತಿಯಲ್ಲಿ ತೀರ್ಸ್ಕೊಳಕ್ಕೆ ಹೋಗಬೇಡಿ. ಇದು ಬಡವರಿಗೆ ನಿಜವಾಗಿಯೂ ಕೂಡ ಭಾಳ ಒಂದು ಅನ್ಯಾಯ ಆಗ್ತದೆ.
ಈ ತರ ಪದೇ ಪದೇ ಅಧಿಕಾರಿಗಳು ವರ್ಗಾವಣೆ ಆದ್ರೆ ಅಭಿವೃದ್ಧಿ ಹೇಗೆ?
ಈಗ ತಾವು ನೋಡಿದಿರಿ, ನನ್ನ ಕಾಲಾವಧಿಯಲ್ಲಿ ಕನಿಷ್ಠ ಎರಡು ವರ್ಷದಿಂದ ಮೂರು ವರ್ಷ ಒಬ್ಬ ಅಧಿಕಾರಿ ಇರ್ತಾ ಇದ್ರು. ಇವತ್ತು ಅವರಿಗೆ ವಹಿವಾಟಾಗಬೇಕಲ್ಲ, ಪ್ರತಿನಿಧಿಗಳು ವಹಿವಾಟು ಬೇಕಲ್ಲಪ್ಪ. ವರ್ಷಕ್ಕೆ ಒಬ್ಬರು ಹೊಸಬರು ಬಂದರೆ ಅವ್ರ ಜೋಬ್ ತುಂಬಿಸ್ಕೊಳ್ತಾರೆ. ಪ್ರತಿಯೊಂದು ಅಧಿಕಾರಿಗೆ ಒಂದು ಪ್ರೈಸ್ ಟ್ಯಾಗ್ ಇದೆ ಇವತ್ತು ಇಡೀ ರಾಜ್ಯದಲ್ಲಿದು. ಈ ಕ್ಷೇತ್ರದಲ್ಲಿ ಅದು ಎಲ್ಲ ಬಾರ್ಡರ್ಸು ಮೀರೋಗಿದೆ ಮೀರೋಗಿದೆ. ರೈತರೆಲ್ಲ ಭಾಳಷ್ಟು ತಹಶೀಲ್ದಾರ್ ಆಫೀಸ್ಗೆ ಹೋಗೋದನ್ನೇ ಮರ್ತಿದ್ದಾರೆ. ಮತ್ತು ಭಾಳ ಮುಖ್ಯವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಗೋಮಾಳ ಜಮೀನುಗಳು ಯಾವ್ಯಾವ್ದು ಉಳಿಸಿದ್ದೀವಿ ಅದನ್ನು ಕಳ್ಳ ದಾಖಲೆಗಳನ್ನು ಸೃಷ್ಟಿ ಮಾಡಿ, ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಇವ್ರ ಹಿಂಬಾಲಕರಿಗೆ ಜಮೀನುಗಳನ್ನು ಮಾಡಿಕೊಡ್ತಾ ಇರುವಂಥದ್ದು ನಾನು ಆಧಾರ ಸಮೇತ ನಾನು ಇಡ್ತೇನೆ. ಅಧಿಕಾರಿಗಳಿಗೆ ನಾನು ಭಾಳ ಗಂಭೀರವಾಗಿ ಹೇಳ್ತಾ ಇದ್ದೇನೆ, ಇದು ಆಪಾದನೆ ಅಲ್ಲ. ನೀವು ಪ್ರತಿನಿಧಿಗಳ ಮಾತನ್ನು ಕೇಳಿ ಇಂತಹ ಕೆಲಸ ಮಾಡಿದರೆ ಜೈಲಿಗೆ ಹೋಗೋರು ನೀವು.